ಆಂಜನೇಯನಲ್ಲಿ, ಸರ್ವ ದೇವಾಲಯಗಳಲ್ಲಿ, ಶ್ರೀಶೈಲ ಬೋಳಮ್ಮ ಮಲ್ಲಿಕಾರ್ಜುನಲ್ಲಿ, ಅಡಕೇಶ್ವರ ಶಿಖರೇಶ್ವರಲ್ಲಿ, ನಮ್ಮ ಶ್ರೀಶೈಲ ಸನ್ನಿಧಾನ ಗುರುಗಳಲ್ಲಿ ನಮಸ್ಕಾರ ಸಲ್ಲಿಸಿ ಇಂದ ಭಾಳ ಆನಂದ ಆಯ್ತು. ಎರಡು ದಿವಸ ಆಯ್ತು ಮನಸ್ಸ ಯಾವಾಗ ಗುರುಗಳು ಬರ್ತಾವತ್ತು ಅನಿಸ್ತಿತ್ತು. ನಾನು ಅವ್ರ ಜೋಡಿನ ಕೂತಂಗಾಗಿತ್ತು. ನಾ ಇಲ್ಲಿದ್ದಿಲ್ಲ ಗೊತ್ತಾಗಲಿಲ್ಲ. ಅವ್ರು ನನ್ನ ಮೂರ್ತಿ ನೋಡ್ತಿದ್ರು, ನಾ ಅವ್ರ ಮೂರ್ತಿ ನೋಡ್ತೀನಿ. ಒಂದಕ್ಕೊಂದು ಸ್ವಲ್ಪಗಳು ನೋಡಕ ನೋಡ್ಕೊ ನೋಡಾಕತ್ತಿದ್ದು. ಆಗ ಅವ್ರಿಗೆ ಭಾಳ ಬಹು ಪ್ರೀತಿ, ನನಗೂ ಭಾಳ ಅವ್ರನ್ನ ಕರ್ಸೋ ಪ್ರೀತಿ, ಅವ್ರಿಗೆ ನಮಸ್ಕಾರ ಮಾಡೋ ಪ್ರೀತಿ, ಅವ್ರ ಕಾಲೊಳಗೆ ಲಿಂಗ ನೋಡೋ ಪ್ರೀತಿ ನನಗೆ. ಇದೇ ಇಲ್ಲಿ ನೋಡಿ ಹುಡ್ದಾನೆ ಅವ್ರು ತಾವ ಪರಮೇಶ್ವರ ಆಗಿ ಕೂತಿದ್ರು. ಅವ್ರ ಜೋಡಿ ಕುಂಡ್ರದಾಗದಲ್ಲ ನಮ್ದು, ಅದು ಬೆಂಕಿ, ಅದು ನಾವು ಚಗಳಿದ್ದಂಗೆ ಅವ್ರ ಜೋಡಿ ಚಲೋ ಅಲ್ಲ. ನಾವು ನಮ್ಮನ್ನ ಎಲ್ಲಿ ಕುಣಿಸ್ಬೇಕು ಅಲ್ಲೇ ಕುಣಿಸ್ಬೇಕು. ಆ ಸಹಿತ ಇನ್ನೇನು ಮಾಡೋದು ಗುರುಗಳು ಮತ್ತೆ ಮನುಷ್ಯ ತಿಳ್ಕೊತಾ ಕುಂಡೋಗ್ಬೇಕಾಕೈತಿ. ಅವ್ರ ಜೋಡಿ ನಾವು ಅಲ್ಲ, ನಾವು ಯಾವ ನಾವು ಯಾವ ಎಲ್ಲಿ ಇರಬೇಕು ಅಲ್ಲೇ ಇರಬೇಕು. ಅದಕ್ಕಾಗಿ ಅವ್ರದ್ದು ಭಾಳ ಹೇಳಕ್ಕೆ ನಂಗೆ ಬರಂಗಿಲ್ಲ. ಸಾಕ್ಷಾತ್ ಸಿರಿಸೈಲ ನಮ್ಮ ಮಲ್ಲಯ್ಯನ ಬರ್ತಾ ಅಂತ ಇದೇ ನಮ್ಮ ಮಾದೇವ್ ಹೇಳು. ಹೆಂಗೆ ಬರ್ತಾ ಅಂದ್ರೆ ದಡ ನಡೆಯುತ್ತಾ ಪಡೆಯೊಳಗೆ ಆಡ್ತಾ ಧರ್ಮ ಸ್ಥಾಪನಾಕ್ ಬರ್ತಾನ. ಅದಕ್ಕೆ ಸದ್ಯ ಧರ್ಮ ಸ್ಥಾಪನೆ ನಡೆದೈತಿ. ನಮ್ಮ ಗುರುಗಳಿಂದ ಎಲ್ಲ ಕಡೆ ಪಾದಯಾತ್ರ ದಾಸೋಹ ಶ್ರೀಶೈಲ ಗುಡಿ ಸುಧಾರಣೆ ಆಗೈತಿ. ಈಗ ಎರಡು ದೇವಸ್ಥಾನ ಸುಧಾರಣೆ ಆಯ್ತು, ಹಿಪ್ಪಗಿ ಮಠ ಸುಧಾರಣೆ ಆಯ್ತು, ಶ್ರೀಶೈಲ ದೇವಸ್ಥಾನ ಮಠ ಎಲ್ಲಾನು ಸುಧಾರಣೆ ಆದವು. ಎಲ್ಲಿ ನೋಡಿದ್ರಿಲ್ಲ, ಎಲ್ಲಿ ಪಾದ ಇಟ್ಟಾವು ಅಲ್ಲೆಲ್ಲ ಉದ್ಧಾರ ಆಗೈತಿ. ಅದಕ್ಕಾಗಿ ಅಂಥ ಪಾದ ಪಡ್ಕೊಳಕ್ಕೆ ನಾವು ನೀವು ಕೂಡ್ಬೇಕಾಯ್ತಿ, ಧ್ಯಾನ ಮಾಡ್ಬೇಕಾಯ್ತಿ. ಮಾನವ ಜನ್ಮ ಭಾಳ ಶ್ರೇಷ್ಠ ಜನ್ಮ, ಇದನ್ನು ಹಾನಿ ಮಾಡ್ಕೊಳ್ಳೋದು. ಈಗ ಮಿಂಚಿನಾಗ ಪಾದ ತಿಳ್ಕೊಂಡ ನಾವು ಪಚ್ಚಂಗೆ ಉಳಿಬೇಕು ನಾವು. ಅದಕ್ಕಾಗಿ ಹಿಪ್ಪಗಿ ಮಠ ಸಣ್ಣ ಮಠ ಅಲ್ಲ, ಅದು ಹೋಗಿ ಎಡವು ಬತ್ತು, ಶ್ರೀಶೈಲ ಬತ್ತು, ಇನ್ನೂ ಎಲ್ಲೆಲ್ಲಿ ಏನೇನಾಗ್ತದೆ ಯಾಕ ಯಾವ ಗೊತ್ತು ಗೊತ್ತಿಲ್ಲ. ಅವ್ರ ಕೈಲಾಸದ ಪರ್ವತ ಲಿಂಗನ ಅವದ, ಅವ್ರ ಕಾಲೊಳಗೆ ಲಿಂಗ ಐತಿ. ನಂಬಿದವ್ರಿಗೆ ಅದು ಕಾಣಿಸ್ತತಿ, ನಂಬಲ್ದವ್ರಿಗೆ ಕಾಣಿಸಂಗಿಲ್ಲ. ಹಂಗೆ ಸಾದಾ ಮಂದಿಗೆ ತಿಳಿಯಂಗಿಲ್ಲ. ಅದಕ್ಕೆ ಕುಡ್ಡರಿಗೆ ಏನು ಗೊತ್ತಾಗೋದು, ಕುಡ್ಡರು ಕುಡ್ಡದ. ಅದಕ್ಕಾಗಿ ಜ್ಞಾನಿಗಳನ್ನು ಕಂಡು ಹಿಡಿದ ಜ್ಞಾನಿಗಳು ಅನುಭವ ಮಾಡಿಕೊಂಡು ಪರಮಾರ್ಥ ಬಳಸಿ ಭೂಲೋಕನ ಕೈಲಾಸ ಮಾಡ್ಬೇಕಂತ ನಾನು ವಿನಂತಿ ರೀತಿ ಇಟ್ಟು ಹೇಳಿ ಎಲ್ಲರಿಗೂ ನಮಸ್ಕಾರ.
ಧನ್ಯವಾದ.